ತಮ್ಮ ಕವನವನ್ನು ವಾಚಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. ನಂತರದಲ್ಲಿ ಹಾಜಿರಾ ಖಾನೂನ್ ಮೇಡಮ್ ಅವರು ಸಿದ್ಧತೆಯಲ್ಲಿರಬೇಕು.
S K. Manjunath.
ಎಲ್ಲರಿಗೂ ನಮಸ್ತೆ. ನನ್ನ ಕವಿತೆಯ ಶೀರ್ಷಿಕೆ ಅಪ್ಪ. ಸೆಂಟು ಪೌಡರು ಕ್ರೀಮು ಅಪ್ಪನಿಗೆ ಗೊತ್ತಿಲ್ಲ. ಸೆಂಟು ಪೌಡರು ಕ್ರೀಮು ಅಪ್ಪನಿಗೆ ಗೊತ್ತಿಲ್ಲ, ಸದಾ ಸಿಂಪಡಿಸಿಕೊಂಡಿರುವನು ಬೆವರ ಗಂಧ. ಶಾಲೆ ಬಿಟ್ಟು ಸಂಬಳಕ್ಕೆ ಹೋಗಿದ್ದಕ್ಕೆ ಹಣೆ ಬರಹ ಜರಿದವನು, ಊರ ನೆಲದ ತುಂಬ ಬೆವರಲ್ಲೇ ಬರೆದವನು, ಬಿದ್ದ ನೆಲದಲ್ಲಿ ಎದ್ದು ನಿಲ್ಲುವ ಕನಸ ಕಟ್ಟಿದವನು, ಬಡತನದ ಬಟ್ಟೆಯನ್ನು ಒಗೆದೊಗೆದು ತೊಟ್ಟವನು. ಯಾವ ಸೋಪನ್ನು ಹಾಕಿ ತೊಳೆದರೂ ಹೋಗುತ್ತಲೇ ಇಲ್ಲ ಅಪ್ಪನ ಮೈಗಂಟಿದ ಊರ ಉಗಿಲು. ಯಾವ ಸೋಪನ್ನು ಹಾಕಿ ತೊಳೆದರೂ ಹೋಗುತ್ತಲೇ ಇಲ್ಲ ಅಪ್ಪನ ಮೈಗಂಟಿದ ಊರ ಉಗುಳು. ಆದರೂ ದೇವರಿಗೆ ಕೈ ಮುಗಿದ ದೇವಾಲಯದ ಆಚೆಯೇ ನಿಂತು. ಯಾರ ಹೊಟ್ಟೆ ಕಿಚ್ಚಿಗೋ ಒತ್ತಿ ಉರಿಯುತ್ತಿದೆ ಹೊಸ್ತಿಲು. ಯಾರ ಹೊಟ್ಟೆ ಕಿಚ್ಚಿಗೋ ಒತ್ತಿ ಉರಿಯುತ್ತಿದೆ ಹೊಸ್ತಿಲು. ಕತ್ತಾಳೆ ಪಟ್ಟಿಯಲ್ಲಿ ಕಣ ಬಡಿಯುವಾಗ ಅಪ್ಪನ ಅರಿದ ಬನಿಯನ್ನು ಭವ್ಯ ಭಾರತದ ನಕಾಶೆ. ಕತ್ತಾಳ ಪಟ್ಟಿಯಲ್ಲಿ ಕಣ ಬಡಿಯುವಾಗ ಅಪ್ಪನ ಅರಿದ ಬನಿಯನ್ನು ಭವ್ಯ ಭಾರತದ ನಕಾಶೆ. ಒಡೆದ ಕಾಲ ಮಂಡಿ ಮೇಲಿಟ್ಟು ಚಿಟಿಕಿಯಾಡಿಸಿ ರಕ್ತದೊಡನೆ ಸಿಡಿದ ಮುಳ್ಳು ಕನಿಕರಿಸುತ್ತಿತ್ತು. ನೋವ ತಡೆದುಕೊಳ್ಳುವ ಶಕ್ತಿ ದೇವರು ನಿನಗೆ ನೀಡಲೆಂದು. ಬಿದ್ದ ಬೀಡನ್ನು ಹೊತ್ತು ಬೀದಿ ಗುಡಿಸಿ ತೋರಣ ಕಟ್ಟಿ ಊರ ಸಿಂಗರಿಸಬೇಕು ಲಂಪಟ ಕಾವಿ ಬರುವುದಕ್ಕೆ. ಒಡಲಲ್ಲಿ ಸಾಕಿಕೊಂಡಿರುವ ಹಸಿದ ಹಾವಿನ ಸಂಕಟ ಏನೇ ಇದ್ದರೂ ತಮಟೆ ಬಡಿಯಬೇಕು ನಿಮ್ಮ ಮನಸ್ಸು ಕುಪ್ಪಳಿಸಿ ಕುಣಿಯುವಂತೆ. ಈ ನೆಲದವನ ಮುತ್ತರು ಬೆಳೆದರು ಹಸುವಿನ ವಾರಸುದಾರಿಕೆ ಇದೆ ಅಪ್ಪನಿಗೆ. ಅಪ್ಪನ ಕಣ್ಣೀರ ಯಾರಿಗೂ ಕಾಣಿಸಿಯೇ ಇಲ್ಲ ಇದುವರೆಗೂ ಬೆವರು. ಸದಾ ಪ್ರವಹಿಸುವ ಉಸಿರ ಉತ್ಸಾಹದಲ್ಲಿ ಮೆರವಣಿಗೆ ಹೊರಟಿರುವ ನೀರ ತೇರು. ದುಡ್ಡಿನ ದಿಮಾಕಿನೆದುರು ನಲುಗಿ ನೆಲಕಚ್ಚಿ ನೆಲೆ ತಪ್ಪಿ ನಿಂತಾಗಲೂ ಎದೆಗೆ ಅಕ್ಷರ ಬಿತ್ತಿ ಮಾರ್ಕ್ಸ್ ವಾದಿಯಾಗದೆ ಕನಸ ಕಣ್ಣಲ್ಲಿ ಕಾಪಿಟ್ಟುಕೊಂಡು ಕಾಯುತ್ತಿರುವ ಅಪ್ಪನಿಗೆ ನಾನು 25 ವರ್ಷದ ಮಗ, ನನಗೆ 25 ವರ್ಷದ ಅಪ್ಪ. ಇನ್ನಾದರೂ ತೊಲಗಲಿ ಊರ ಬಿಟ್ಟಿ, ಬಾ ವಿರಮಿಸು ಈ ನನ್ನ ತೊಲಗು. ನಮಸ್ಕಾರ.